ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, RCB cup ಗೆದ್ದಿದ್ದರ ಖುಷಿ ಎಷ್ಟರ ಮಟ್ಟಿಗಿತ್ತೋ, ಯಾಕಾದ್ರೂ ಕಪ್ ಗೆಲ್ತಲ್ಲ ಅಂತ ಅನೇಕ ಮಂದಿ ಅಂದ್ಕೊಂಡಿದ್ದು ಅಷ್ಟೇ ಸತ್ಯ. ಯಾಕಂದ್ರೆ 11 ಜನ ಆ ಸಂಭ್ರಮಾಚರಣೆಯ ವೇಳೆ, ವಿಜಯೋತ್ಸವದ ವೇಳೆ ಪ್ರಾಣ ಕಳ್ಕೊಂಡವರು. ನರಳಿ ನರಳಿ ಉಸಿರುಗಟ್ಟಿ ಸತ್ರು ಅಂತ ಅಂದ್ರೆ ಆ ನೋವು ಯಾವಾಗಲೂ ಹಾಗೆ ಇರುತ್ತೆ. ಈಗ ಮತ್ತೆ ಯಾಕೆ ಈ ವಿಚಾರ ಅಂತ ಹೇಳೋದಾದ್ರೆ, CID ತನಿಖೆ ಆಗ್ತಿರೋದು ನಿಮಗೆ ಗೊತ್ತೇ ಇದೆ. CID ತನಿಖೆಯಲ್ಲಿ ಕೆಲವೊಂದು ಅಂಶಗಳು ಬಯಲಾಗಿದೆ. ಒಂದು ರೀತಿ ಶಾಕಿಂಗ್ ಅಂತಾನೂ ಅನ್ಸುತ್ತೆ. ಕಾಲ್ತುಳಿತ ಸಂಭವಿಸೋದಕ್ಕೆ ಕಾರಣ ಏನು, ಹಾಗೆ ಈ ದುರಂತದ ಹಿಂದಿನ ಎಡವಟ್ಟಿನ ಬಗ್ಗೆ CID ವಿಶೇಷ ತಂಡ ತನಿಖೆಯನ್ನ ಮಾಡಿದೆ. ಈ ತನಿಖೆಯಲ್ಲಿ ಅನೇಕ ಸ್ಫೋಟಕ ವಿಚಾರಗಳು ಬಯಲಾಗ್ತಾ ಇದೆ. ಈ ಕಾಲ್ತುಳಿತಕ್ಕೆ Virat Kohli ಯೇ ಕಾರಣನ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇದೆ. ಟೈಮ್ ಲೈನ್ ಪ್ರಕಾರ ತನಿಖೆ ನಡೀತಾ ಇದ್ದು, ತನಿಖಾ ತಂಡ ರಿಪೋರ್ಟ್ ರೆಡಿ ಮಾಡ್ತಾ ಇದೆ. Royal Challengers Bengaluru RCB tweet, ಪೊಲೀಸರ ಬಂದೋಬಸ್ತ್, 13 ಗೇಟ್ಗಳು, ಜನರ ನೂಕುನುಗ್ಗಲು ಇತ್ಯಾದಿಗಳ ಬಗ್ಗೆ ಒಂದೊಂದು ಹಂತದ ತನಿಖೆಯಲ್ಲೂ ಕೂಡ ಒಂದೊಂದು ಕಥೆಗಳು ಹೊರಗಡೆ ಬರ್ತಾ ಇದೆ. ಈ ಕಾಲ್ತುಳಿತ ದುರಂತ ಸಂಬಂಧ CID ಈಗಾಗಲೇ ತನಿಖೆಯನ್ನ ಮುಗಿಸೋ ಹಂತಕ್ಕೆ ಬಂದಿರೋದ್ರಿಂದ RCB star ಆಟಗಾರ Virat Kohli ಅವರಿಗಾಗಿ ತಂಡದ ಮ್ಯಾನೇಜ್ಮೆಂಟ್ ತೆಗೆದುಕೊಂಡ ಆತುರದ ನಿರ್ಧಾರವೇ ಈ 11 ಜನರ ಸಾವಿಗೆ ಕಾರಣ ಅಂತ CID ವರದಿಯನ್ನು ರೆಡಿ ಮಾಡಿದೆ. ಇದ್ರ ಬಗ್ಗೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ 3 FIRಗಳ ಬಗ್ಗೆ ತನಿಖೆ ಮಾಡಿದಂಥ CID ಕಾಲ್ತುಳಿತಕ್ಕೆ ಕಾರಣವಾದ ಪ್ರಮುಖ ಅಂಶಗಳನ್ನ ಪತ್ತೆ ಮಾಡಿದೆ. ಸಾವಿರಾರು ವಿಡಿಯೋಗಳು, CCTV camera, Chinnaswamy ಸ್ಟೇಡಿಯಂನ 13 ಗೇಟ್ಗಳಲ್ಲಿ ಆದಂಥ ಅವ್ಯವಸ್ಥೆ, ಪೊಲೀಸರ ನಿಯೋಜನೆ, ನೂಕು ನುಗ್ಗಲು ಉಂಟಾಗುವುದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತನಿಖೆಯನ್ನ ಮಾಡಿ ಒಂದು ವರದಿಯನ್ನ ರೆಡಿ ಮಾಡಿದೆ. ಈ ವರದಿ ಪ್ರಕಾರ ಸ್ಟಾರ್ ಬ್ಯಾಟರ್ Virat Kohli ಗಾಗಿ ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇ ಈ ಘಟನೆಗೆ ಮುಖ್ಯ ಕಾರಣ ಅಂತ CID ತನಿಖೆಯಲ್ಲಿ ತಿಳಿದು ಬಂದಿರುವುದಾಗಿ ಮೂಲಗಳು ಹೇಳ್ತಾ ಇವೆ. ಕಾರ್ಯಕ್ರಮವನ್ನ ತಡ ಮಾಡಿಬಿಟ್ರೆ Virat Kohli ಬರೋದಿಲ್ಲ, ಜೂನ್ 4ರಂದೇ ಕಾರ್ಯಕ್ರಮವನ್ನ ಮಾಡಲೇಬೇಕು ಅಂತ ಕೊಹ್ಲಿಯ ಆಪ್ತರೂ ಆಗಿರೋ ಸೋಸಲೆ ಅವರು KSCAಗೆ ಪ್ರೆಷರ್ ಹಾಕಿದ್ರಂತೆ. RCB ವಿಜಯೋತ್ಸವ ಕಾರ್ಯಕ್ರಮವನ್ನ ಮುಂದೂಡಿಕೆ ಮಾಡಬೇಕು ಅಂತ ಕರ್ನಾಟಕ ಪೊಲೀಸ್ ಇಲಾಖೆ ಹಾಗೆ KSCA ಸಲಹೆಯನ್ನ ಕೊಟ್ಟಿದ್ರು. ಆದ್ರೂ ಕೂಡ ಕಾರ್ಯಕ್ರಮವನ್ನ ಮುಂದೂಡ್ಬಿಟ್ರೆ Virat Kohli ಬರೋದಿಲ್ಲ, ಅವರು ಬ್ರಿಟನ್ಗೆ ಹೋಗಬೇಕು ಅಂತ ಸೋಸಲೆ ಅವರು ಒತ್ತಡ ಹಾಕಿದ್ರು. ವಿಜಯೋತ್ಸವದ ಕಾರ್ಯಕ್ರಮವನ್ನ ಮುಂದೂಡೋದ್ರ ಬಗ್ಗೆ ಅನೇಕರ ಅಭಿಪ್ರಾಯಗಳು ಇದ್ರೂ ಕೂಡ ಅದನ್ನ ಕನ್ಸಿಡರ್ ಮಾಡಲಿಲ್ಲ. ಅಲ್ಲಿ Virat Kohli ಯ ಕಾರಣವನ್ನ ಹೇಳಿ ಜೂನ್ 4ಕ್ಕೇನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು, ಇಲ್ಲಾಂದ್ರೆ Virat Kohli ಬರೋದಿಲ್ಲ, ಅವರು UKಗೆ ಹೋಗೋದಿದೆ ಅನ್ನೋ ಮಾತನ್ನ ಹೇಳಿದ್ದಕ್ಕೇನೆ ಆತುರಾತುರವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು ಅನ್ನೋದು ತಿಳಿದು ಬಂದಿದೆ. ಅಂದ್ರೆ Virat Kohli ಇದ್ರೆ ಮಾತ್ರ ಈ ವಿಜಯೋತ್ಸವಕ್ಕೆ ಒಂದು ಬೆಲೆ, ಒಂದು ತೂಕ ಬರುತ್ತೆ. ಯಾಕಂದ್ರೆ 18 ವರ್ಷದಿಂದ ತಂಡದಲ್ಲಿದ್ದಾರೆ, ಕಪ್ ಗೆಲ್ಲೋದಕ್ಕಾಗಿರ್ಲಿಲ್ಲ, ಈಗ ಕಪ್ ಗೆದ್ದಿದ್ದಾರೆ.
ಈ ಸಂಭ್ರಮಾಚರಣೆಯಲ್ಲಿ Virat Kohli ಇಲ್ಲ ಅಂದರೆ ಹೇಗೆ? ಅದರಲ್ಲೂ RCB team ಅಂತ ಬಂದರೆ ಎಲ್ಲರೂ ಕೂಡ ವಿರಾಟ್ಗೆ ಅಭಿಮಾನಿಗಳೇ ಇದ್ದಾರೆ. ವಿರಾಟ್ ನೋಡಬೇಕು, ಕಣ್ ತುಂಬಿಕೊಳ್ಬೇಕು, ಅವ್ರನ್ನ ಡೈರೆಕ್ಟಾಗಿ ನೋಡ್ತೀವಿ ಅಂದರೆ ಅದೇ ಒಂದು ಸಂಭ್ರಮ ಅನ್ನೋ ಹುಚ್ಚುತನ ಕೆಲವರಲ್ಲಿ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ Virat Kohli ಇಲ್ಲ ಅಂದರೆ ಹೇಗೆ? ಈ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ವಿರಾಟ್ ಇರಲೇಬೇಕು. ಅದು ಅವತ್ತೇ ಕಾರ್ಯಕ್ರಮವನ್ನು ಮಾಡಿದರೆ Virat Kohli ಬರ್ತಾರೆ, ಇಲ್ಲ ಅಂದರೆ ಸಿಗೋದಿಲ್ಲ ಅಂತ ಪ್ರೆಷರ್ ಹಾಕಿದ್ರು ಅನ್ನೋ ವಿಚಾರ ತಿಳಿದು ಬಂದಿದೆ. ಅಲ್ಲಿ ಬಂದಂಥ ಅಭಿಮಾನಿಗಳೆಲ್ಲರೂ ಕೂಡ ವಿರಾಟ್ ಅಭಿಮಾನಿಗಳೇ ಆಗಿದ್ರು, ಅದು ಸುಳ್ಳಲ್ಲ. ವಿರಾಟ್ ನೋಡಬೇಕು ಅಂತಾನೆ ಬಂದಿದ್ರು. ಸೊ ಈ ರಿಪೋರ್ಟನ್ನು ನೋಡಿದರೆ ಎಲ್ಲೋ ಒಂದು ಕಡೆ Virat Kohli ಕೂಡ ಈ ಒಂದು ಅಚಾತುರ್ಯಕ್ಕೆ ಕಾರಣ ಆಗ್ಬಿಟ್ರು ಅಂತ ಅನ್ಸುತ್ತೆ. ಅಂದರೆ ನೇರವಾಗಿ ಅವರು ಭಾಗಿತ್ವ ಇಲ್ಲ ಅಂತ ಅಂದ್ರೂ Virat Kohli ಹೆಸರು ಇಲ್ಲಿ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ಟಿಕೆಟ್ ಗೊಂದಲ, ಉಚಿತ ಟಿಕೆಟ್ ಘೋಷಣೆ ಕೂಡ ಒಂದು ಕಾರಣ. RCB ವಿಜಯೋತ್ಸವಕ್ಕೆ ಬರೋರಿಗೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಫ್ರೀ ಟಿಕೆಟ್ ಘೋಷಣೆ ಮಾಡಿದ್ರು. ಹಾಗೆ ಟಿಕೆಟ್ ಗೊಂದಲದ ಬಗ್ಗೆ CID ಮಾಹಿತಿಯನ್ನು ಕಲೆ ಹಾಕಿದೆ. ಹೀಗಾಗಿ ಕಾರ್ಯಕ್ರಮದ ಟೈಮ್ಲೈನ್ ಪ್ರಕಾರ ಮಾಹಿತಿಯನ್ನು ಹಾಕಿ ವರದಿಯನ್ನು ರೆಡಿ ಮಾಡಿದೆ. CID ಸದ್ಯಕ್ಕೆ ಇಲ್ಲಿವರೆಗೂ ಕಲೆ ಹಾಕಿರೋ ಮಾಹಿತಿಗಳೇನೇನು ಅಂತಂದರೆ, ಸಾವಿರಾರು ವಿಡಿಯೋಗಳ ವೀಕ್ಷಣೆ ಮಾಡಿದೆ, CCTV ದೃಶ್ಯಗಳ ಪರಿಶೀಲನೆಯನ್ನು ಮಾಡಿ ಬಂಧಿತ ಆರೋಪಿಗಳ ವಿಚಾರಣೆಯನ್ನು ಕೂಡ ನಡೆಸಿ ಮಾಹಿತಿ ಕಲೆ ಹಾಕಿದ್ದಾರೆ. ಇನ್ನು ತನಿಖೆ ವೇಳೆ CID ಕಂಡುಕೊಂಡ ಕೆಲವೊಂದು ಅಂಶಗಳೇನೇನಂತಂದರೆ, ಆಗಲೇ ಹೇಳಿದಾಗೆ ಫ್ರೀ ಟಿಕೆಟ್ ಅನ್ನೋದು ಅನೌನ್ಸ್ ಆಯಿತು, ಅದೊಂದಷ್ಟು ಕನ್ಫ್ಯೂಷನ್ಸ್ಗೆ ಕಾರಣ ಆಯಿತು. ಇನ್ನು ಬಂದೋಬಸ್ತ್ನಲ್ಲಿ ತುಂಬಾ ಎಡವಟ್ಟು ಮಾಡಿದ್ದಾರೆ. ಸರಿಯಾದ ರೋಲ್ ಕಾಲ್ ಆಗಿರಲಿಲ್ಲ. ಕಾಲ್ ತುಳಿತದ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಗೇಟ್ಗಳ ಬಳಿ ಪೊಲೀಸರೇ ಇರಲಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಪೊಲೀಸ್ ಬಂದೋಬಸ್ತ್ ಬಗ್ಗೆ ಸರಿಯಾದ ತಯಾರಿ ಕೂಡ ಇರಲಿಲ್ಲ. ವಿಧಾನಸೌಧದ ಕಾರ್ಯಕ್ರಮದ ಬಳಿಯೇ ಹೆಚ್ಚು ಭದ್ರತೆ ಒದಗಿಸಿದ್ರು. ಎಲ್ಲರೂ ಗಮನ ಆ ಕಡೆ ಜಾಸ್ತಿ ಇತ್ತು. KSRP ಸಿಬ್ಬಂದಿಗೂ ಕೂಡ ಸರಿಯಾದ ಮಾಹಿತಿ ಇರಲಿಲ್ಲ. IPL match ಸಂದರ್ಭಗಳಲ್ಲಿ ನೀಡೋ ಹಾಗೇನೆ KSRP ಸಿಬ್ಬಂದಿಗೆ ಮಾಹಿತಿ ಕೊಟ್ಟಿದ್ರು. ಆದರೆ ಉಚಿತ ಟಿಕೆಟ್ ಘೋಷಣೆ ಕಾರಣ ಜನಪ್ರವಾಹವೇ ಅಲ್ಲಿಗೆ ಹರಿದು ಬಂತು. CID ತನಿಖೆಯಲ್ಲಿ ಈ ರೀತಿ ಅನೇಕ ವಿಚಾರಗಳು ಪತ್ತೆಯಾಗಿದ್ದು ಎಲ್ಲ ಅಂಶಗಳನ್ನು ರಿಪೋರ್ಟ್ನಲ್ಲಿ ದಾಖಲು ಮಾಡಿದ್ದಾರೆ. ಬಟ್ ಇದನ್ನೆಲ್ಲ ನೋಡಿದ್ರೆ ಇಲ್ಲಿ ಸರ್ಕಾರದ ರಕ್ಷಣೆಗೆ ಏನಾದರೂ ಪ್ರಯತ್ನ ನಡೆದಿದ್ಯಾ ಅನ್ನೋ ಪ್ರಶ್ನೆ ಕ್ರಿಯೇಟ್ ಆಗುತ್ತೆ. ಕಾಲ್ತುಳಿತದಲ್ಲಿ ಹಾಗಾದ್ರೆ ಸರ್ಕಾರದ ತಪ್ಪೇ ಇಲ್ವಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಲ್ಲಿ Virat Kohli ಹೆಸರು ಇವಾಗ ಕೇಳಿ ಬರ್ತಾ ಇದೆ. ಹಾಗೆ KSCA management ಬಗ್ಗೆ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರದ ನಿರ್ಧಾರಗಳ ಬಗ್ಗೆ ಇಲ್ಲಿ ಯಾವುದೇ ರೀತಿಯಲ್ಲೂ ಮಾಹಿತಿ ಇಲ್ಲ. ಹಾಗಾದ್ರೆ ಸರ್ಕಾರದ ಎಡವಟ್ಟು ಏನು ಇಲ್ವಾ? ಸರ್ಕಾರ ಏನು ತಪ್ಪು ಮಾಡ್ಲಿಲ್ವಾ? ಆತುರಾತುರವಾಗಿ ಸರ್ಕಾರವೇ ಅವತ್ತು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ವಿಧಾನಸೌಧ ತನಕ ಕರ್ಕೊಂಡು ಹೋಗಿ ಅಲ್ಲಿ ಸನ್ಮಾನ ಮಾಡಿ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ವಿಜಯೋತ್ಸವದ ಆಚರಣೆ ಮಾಡಬೇಕು ಅನ್ನೋ ತೀರ್ಮಾನ, ಇವೆಲ್ಲವೂ ಕೂಡ ಸರ್ಕಾರಕ್ಕೆ ಗೊತ್ತಿರಲಿಲ್ವಾ? ಹಾಗಾದ್ರೆ ಸರ್ಕಾರದ ರಕ್ಷಣೆಗೆ ಈ ರೀತಿಯಾದಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರಾ ಅಂತಾನೂ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅದೇನೇ ಆಗಿರಬಹುದು, 11 ಮಂದಿಯ ಸಾವಿದೆಯಲ್ಲ, ಅದು ಅವರ ಮನೆಗೆ ನಿತ್ಯ ಶೋಕ. ಯಾಕೆಂದರೆ 40 ವರ್ಷದ ಒಳಗಿನವರೇ ಬಾಳಿ ಬದುಕಬೇಕಾದಂಥ, ಸ್ಕೂಲ್ಗೆ ಹೋಗೋರಿಂದ ಹಿಡಿದು ಕಾಲೇಜ್ಗೆ ಹೋಗೋ ಹುಡುಗರಿಂದ ಹಿಡಿದು ಕೆಲಸ ಮಾಡ್ತಿದ್ದವರು, ಹೀಗೆ 40 ವರ್ಷದ ಒಳಗಿದ್ದವರೇ ಎಲ್ಲರೂ ಕೂಡ ಮೃತಪಟ್ಟಿರೋದು. ಅವರ ಸಾವನ್ನು ಅವರ ಕುಟುಂಬ ಅರ್ಗಿಸ್ಕೊಳ್ಳೋದಕ್ಕೆ ಯಾವತ್ತಿಗೂ ಸಾಧ್ಯ ಇಲ್ಲ. ಇನ್ನೂ ಇವತ್ತಿಗೂ ಕೂಡ ದುಃಖದಲ್ಲೇ ಜೀವನ ಕಳೀತಾ ಇದ್ದಾರೆ.